ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಅದಕ್ಕೆ ಬೆಳಗ್ಗಿನ ಬ್ಲಾಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ ರೀ. ಬೆಳಗ್ಗೆ ಫೋನ್ ಇರಲ್ಲಲ್ರಿ, ಮನೆಯವರೇ ತೊಗೊಂಡು ಹೋಗ್ತಾರೆ ರೀ ನಮ್ಮ ಮನ್ಯಾಗ. ಅದಕ್ಕೆ ನಾನು ಸಂಜೆನೇ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಸಂಜೆ ವೀಡಿಯೋಸ್ ಮಾಡ್ತಾರೇನು ರೀ ಸ್ನೇಹಿತರೆ. ಅದಕ್ಕೆ ಎಲ್ಲರೂ ನೋಡಿರಿ, ಕೀಪ್ ಮಾಡದೆ ಪೂರ್ತಿ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ರೀ ಫ್ರೆಂಡ್ಸ್. ನೋಡಿರಿ, ನನಗೆ ಸ್ವಲ್ಪ ಆರಾಮಿಲ್ಲ ರೀ. ಮತ್ತು ಮೊನ್ನೆ ಅಷ್ಟೇ ಅಪೆಂಡಿಕ್ಸ್ ಆಪ್ರೇಷನ್ ಮಾಡಿಸ್ಕೊಂಡಿದ್ದಲ್ರಿ, ಹಾಗಾಗಿ ಮತ್ತು ನನಗೆ ಸ್ವಲ್ಪ ಆರಾಮಿಲ್ದಂಗೆ ಆಗ್ಯದ ರೀ. ಯಾಕಂದ್ರೆ ನನಗಂತೂ ಹೀಗೆ ಒಂದು ಇಲ್ಲ ಒಂದು ಕಷ್ಟನೇ ಬರ್ತೈತೆ ರೀ ಸ್ನೇಹಿತರೆ. ಅಪೆಂಡಿಕ್ಸ್ ಮಾಡಿಕೊಂಡು ಅದು ಆದ್ಮ್ಯಾಕ ಮತ್ತು ಈಗ ಹೊಟ್ಟೆ ನೋವು ಚಾಲು ಆಗ್ಬಿಟ್ಟದ್ರಿ. ಏನಾಗ್ಯದೇನೋ ರೀ ಹೊಟ್ಟೆಯಲ್ಲಿ, ಇನ್ನೂ ಕೂಡ ಹೇಳಿಲ್ಲ ರೀ. ಆದ್ರೆ ಇವತ್ತು ಇನ್ನೂ ಕ್ಯಾನಿಂಗ್ ಮಾಡಮ ಅಂತಂದಾರ್ರಿ. ಅದಕ್ಕೆ ನೋಡಿರಿ, ಈಗ ರಕ್ಷಾಬಂಧನ ಇತ್ತಲ್ರಿ ಅವತ್ತೇ ದಿವಸ ನಾನು ರಕ್ಷಾಬಂಧನ ಅದ ಅವತ್ತು ಆರಾಮ ಇರಲಿಲ್ಲ ರೀ. ಅದಕ್ಕೆ ದವಾಖಾನೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಸ್ನೇಹಿತರೆ. ಎಲ್ಲರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಮತ್ತು ಸಂಜೆ ಎಲ್ಲ ನಾವು ಪಾತ್ರೆ ಅವು ತೊಳೆದೆ ರೀ. ಅದೇ ಇದು ಡಿಸ್ಚಾರ್ಜ್ ಆಗಿ ಬಂದೇವಲ್ಲ ರೀ, ಬಂದ್ಮ್ಯಾಕ ಮನೆಯೆಲ್ಲ ಗದ್ದ ಗದ್ದ ಆಗಿಬಿಟ್ಟಿತ್ತು ರೀ. ಅದಕ್ಕೋಸ್ಕರ ಪಾತ್ರೆ ಎಲ್ಲ ತೊಳ್ಕೊಂಡೆ ರೀ. ತೊಳ್ಕೊಂಡ್ಬಿಟ್ಟು ನಾನು ಇವಾಗ ಇನ್ನೂ ಅಡುಗೆ ಅದು ಏನರ ಮಾಡ್ಕೊಲಿಲ್ಲ ರೀ. ಅಲ್ಲಿಂದ ಕಲಬುರ್ಗಿಲಿಂದನೇ ಪಾರ್ಸಲ್ ತೊಗೊಂಡ್ಬಂದೀವಿ ರೀ ನಮ್ಮ ಮನ್ಯಾಗ. ನಾನು ಏನು ಕೂಡ ಉಳ್ಳಿಲ್ಲ ರೀ, ಅವನು ಹಸನೇ ಆಗಲಿಲ್ಲ ರೀ. ಅದಕ್ಕೆ ಹೊಟ್ಟೆ ನೋವು ಅಂತೂ ತುಂಬ ಆಗಿದೆ ರೀ. ನಾಳೆ ಮತ್ತೆ ಬಾ ಅಂದಾರ ರೀ. ಮತ್ತು ನಾಳೆ ಹೋಗಿ ಹೊಟ್ಟೆದು ಕ್ಯಾನಿಂಗ್ ಮಾಡಿಕೊಂಡು ತೋರ್ಸ್ಕೊಂಬರ್ಬೇಕು ರೀ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಹೀಗೆ ಇರಲಿ ಸ್ನೇಹಿತರೆ. ನಾನು ನಿಮ್ಮನ್ನೇ ನಂಬಿ ಬಂದಿದ್ದೀನಿ ರೀ. ಯಾರು ಕೂಡ ಕೈ ಬಿಡಬೇಡ್ರಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಮತ್ತು ನಾಳೆ ಸಿಗ್ತೀನಿ ರೀ. ನಮಸ್ಕಾರ.